ವಯಸ್ಸು ಎಲ್ಲೆಲ್ಲ ಸೊಗಸು ಅದೊಬ್ಬ ನೂರಾರು ಸೊಗಸು ಸೊಗಸು ನನ್ನ ಕೈ ನೀರೇರಿಸು. ಅಂತ ಹೇಗಾದ್ರೂ ಮಾಡುವ ಒಬ್ಬನಂತೂ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡೇ ಬಿಟ್ಟಿ ನೋಡ್ರಿ. ಮನಸ್ಸಿನಾಗಿರುವ ಆಸೆನ ಮಾಸ್ತರ್ ಮುಂದೆ ಹೇಳ್ಬೇಕಂದ್ರ ಇವನು ಮತ್ತೆ ಎಲ್ಲ 3 ತಿಂಗಳು ಮುಂದಕ್ಕೆ ಕೊಡ್ತಾನೋ ಏನು. ಹೌದು, ಮಾಸ್ತರ್ ಹೆಸರು ಎತ್ತಿದ್ರ ಸಾಕು, ಮೈಯಾಗ ಹೋಗ್ರು ಬಂದು ಅಪ್ಪನ ಮುತ್ತು ಕೊಡಂಗ ಆಕೈತಿ. ಎಲ್ಲದೇವ ಮಾಸ್ತರ?
ಏನ ಸುಂದ್ರಿ, ಬೆದಿಗೆ ಬಂದು ಎಮ್ಮಿ ಹೆಂಗ ಬಾಜಾರ್ದಾಗ ಓಡಾಡಕತ್ತಿಯಲ್ಲ, ಅದು ನಾಲ್ಕು ಮಂದಿ ಅಡ್ಡಾಡೋ ಜಾಗನ್ಯಾಗ ನಿಂತು ಹಾಡ್ಕೊಂತ ಕುಣಕೊಂತ ನಿಂತಿಯಲ್ಲ, ಬಂದಿ ಏನು ನೀ ಜಲ್ದಿ ಮದುವೆಗೆ?
ಎದಕ್ಕ ನಿಮ್ಮವನ ಮಾನಗೇಡಿದ? ನಾ ಮದುವೆ ವಿಷಯ ಬಂದು 3 ವರ್ಷ ಮ್ಯಾಲ ಆತ. ಆದ್ರೆ ಏನ ಮಾಡ್ತಿ, ಮದುವೆಯಾಗ ಮದುಮಗಳು ಸಿಗುವಲ್ಲ. ಬರೇ ಬರ್ತಾರ, ನೋಡ್ತಾರ, ಹೋಗ್ತಾರ, ಬರ್ತಾರ ನೋಡ್ತಾರ ಹೋಗ್ತಾರ, ಬರ್ತಾರ ನೋಡ್ತಾರ ಹೋಗ್ತಾರ.
ಏ ಹಿಂಗ್ಯಾಕ್ ಮಾಡ್ತಾರ ಬದಮಾಸ್ ನನ್ನ ಮಕ್ಕಳು? ಬರ್ತಾರ ನೋಡ್ತಾರ ಹೋತಾರ, ಬರ್ತಾರ ನೋಡ್ತಾರ ಹೋತಾರ. ಆದ್ರೂ ಅವ್ರ ಕಣ್ಣಿಗೆ ನಿಂದ ಏನೋ ಚಂದ ಕಾಣ್ಲಿಕ್ಕಿಲ್ಲ ಅಂತ ಅಂತೀನಿ.
ಏನದ
ನಿನ್ನ ಮಾರಿ
ಚಂದ ಕಂಡಿದ್ರ?
ಅದಕ್ಕೆ ನೋಡ್ತಾರ ಹೋತಾರ. ನೀ ಅವ್ರ ಕಣ್ಣಿಗೆ ಚಂದ ಕಂಡಿದ್ದಿ ಅಂದ್ರ ನಾಲ್ಕು ಮಂದಿ ಬಂದು ಮುಂದೆ ನಿಂತು ಮಾಡ್ತಿದ್ದರು ನೋಡು.
ಯವ್ವ ಏನ
ಮದುವೆ ಯಾಕೆ ಹೊಡಿ?
ಹೌದನ? ಮತ್ತ ಅವ್ರ ಕಣ್ಣಿಗೆ ಹೆಂಗ್ ಕಣ್ಣಿನ ತಿಳ್ಕೊಂಡಿ
ಯಾವಾಗ ಅವ್ರು ಅಲ್ಲಿ ಅಂತ ಹೋಗಾಕತ್ತಾರ ಅಂದ್ರ ನೀ ಅವ್ರ ಕಣ್ಣಾಗ ಒಂದ್ ಹೆಣ್ಣು ಕಣ್ಣಾಗ ಕಂಡಿಲ್ಲ ನೋಡು, ಸಣ್ಣ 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 ತಿರ್ಗ್ಯಾಡು ಹಂದಿ ಕಣ್ಣಾಗ ಕಂಡಿರ್ಬೇಕಂತ ನಾ ಅಂತೀನಿ.
ಮತ್ತ? ಏ ನಿಮ್ಮವನ ಹಂದಿ ಅಂದವನು ಅವ್ರ ಕಣ್ಣಿಗೆ ನಾ ಯಾಕೆ ಹಂದಿ ಕಣ್ಣಂಗ್ ಕಾಣ್ಲಿ?
ಹ,
ಒಳ್ಳೆ ಅಪ್ರಂಜಿ ಅಪ್ರಂಜಿ ಕಣ್ಣಂಗ್ ಕಣ್ಣಿನಿ. ಆದ್ರೆ ಏನ್ ಮಾಡ್ತಿ, ನಂದು ದೊಡ್ಡದೈತಿ ಅಂತ, ಅವ್ರದ್ದು ಸಣ್ಣದೈತಿ ಅಂತ ಅದಕ್ಕ ವಲ್ಲ.
ಏನ್ ದೊಡ್ಡದ ಸುಂದ್ರಿ?
ನನ್ನ ಹೆಸರ್ಲಿಂದ ಭೂಮಿ ದೊಡ್ಡದೈತಿ ಅಂತ, ಅವ್ರ ಒಕ್ಕಲ್ತನ ಸಣ್ಣದೈತಿ ಅಂತ ಅದಕ್ಕೆ ವಲ್ಲ ಅಂತಾರ.
ಹ ಹ ನೀ ಹೂವ ಅಂದೆ ಅಂದ್ರೆ ಹೇಳ, ಇವತ್ತ ಹೋಗಿ ಆಂಧ್ರದವನ್ ಕರ್ಕೊಂಡು ಬರ್ತೀನಿ. ನಿನಗ ಹೊಲ್ದಾಗ ಒಂದು ಪೀಕ್ ತೆಗಿ ಅಂದ್ರು ತೆಗಿತಾನ, ಎರಡು ಪೀಕ್ ತೆಗಿ ಅಂದ್ರು ತೆಗಿತಾನ, ವರ್ಷನ್ಯಾಗ ಮೂರು ಮೂರು ಪೀಕ್ ತೆಗಿ ಅಂದ್ರು ತೆಗಿತಾನ. ನೀನ್ ಹೊಲ್ದಾಗ ಒಟ್ಟಿನ ಮ್ಯಾಗ ಬಿಟ್ಟು ನೀರು ಬಿಟ್ಟಂಗ ಇಡ್ತಾನ ನೋಡು.
ಒಟ್ಟ ಆಂಧ್ರದವನಿಗೆ ಕರ್ಕೊಂಡ್ ಬರ್ತಿ.
ಹೌದು,
ಯಾಕ ಮಾನ ಕರ್ನಾಟಕದವ್ರಿಗೆ ಆ ಪವರ್ ಇಲ್ಲ ಅಂತ ತಿಳ್ಕೊಂಡೆ ನೀ?
ಅವ್ರ ನೀರಾವರಿಯಾಗ ಮಾಹಿತಿ ಬಹಳ ಕಮ್ಮಿ ಐತೆ.
ಏ ಅವ್ರ ಇವ್ರು ತಗೊಂಡು ಏನ್ ಮಾಡ್ತೀವಿ ಮಾಸ್ತರ್?
ಹ
ಸುಮ್ಮನೆ ಹೊಲ ನೀನ ಪಾಲಿಗೆ ಮಾಡ, ವರ್ಷಕ್ಕೆ ಎಷ್ಟು ನಾ ಪೀಕ್ ತೆಗಿ, ಇಷ್ಟ ಯಾಕೆ ತೆಗದಿ ಅಂತ ಕೇಳಂಗಿಲ್ಲಪ್ಪ.
ಏ ನಿಮ್ ಮೌನ ಇಟ್ಟತ್ತಿಗೆ ಹೇಳ್ಬಾರ್ದ ನನಗ.
ಯಾಕ
ನಿನ್ನ ಹೊಲ ಹದ ಮಾಡಿ ನಮ್ ಬೀಜ ಒಗೆದು ಬಿಡ್ತಿದ್ದೀವಿ.
ಈಗ್ರ ಏನಾಗೈತಿ, ನಾನು ಹೊಲದಾಗಿರೋ ಕಸ ಕಡ್ಡಿ ತೆಗೆದು ವರ್ಷಕ್ಕೆ ಎರಡು ಪೀಕ್ ತೆಗಿದೆ ಅಂದ್ರ ನಮ್ಮ ಕೆಳಗಿನ 3 ಎಕರೆ ಭೂಮಿನೂ ನಿನ್ನ ಹೆಸರಿಗೆ ಹಚ್ಚಿ ಬಿಡ್ತೀನಿ.
ಯಪ್ಪ, ಇವತ್ತು ಮುಂಜಾನೆ ಯಾರು ಮಾರಿ ನೋಡಿ ನೋ ಮಾರಾಯ, ಲಡ್ಡು ಬಂದು ಬಾಯಾಗ ಬಿದ್ದಂಗೈತೈತೀನಿ ನೋಡ್. ಖರೆ ಹೇಳ ಸುಂದ್ರಿ, ನಾವು ಮಾಡಿದ ಮೇಲ ಹದ ಮಾಡಿ ಸಜ್ಜು ಮಾಡಿ ಇಟ್ಟಿವಿ ಅಂತಂದ್ರ ನೀವ್ ಐದು ಮಾಸ್ತರಗಿರಿಗೆ ಹಚ್ಚದಿ ಅಂದ್ರ ನಮಗ್ ಹೊಟ್ಟೆ ಖಾರ ಕಲ್ಸದಂಗ ಆಗ್ತೈತಿ. ಸ್ವಚ್ಛ ಹೇಳು, ನಮಗ ಕೊಟ್ಟ ಮೇಲ ಮತ್ತೊಬ್ರಿಗೆ ಕೊಡಬಾರ್ದ ಮತ್ತ.
ಈಗ್ರ ಏನಾಗೈತಿ, ನಾನು ಹೊಲದಾಗಿರೋ ಕಸ ಕಡ್ಡಿ ಎಲ್ಲ ಸ್ವಚ್ಛ ಮಾಡಿ ವರ್ಷಕ್ಕೆ ಎರಡು ಪೀಕ್ ತೆಗಿದೆ ಅಂದ್ರ ಕೆಳಗಿನ 3 ಎಕರೆ ಭೂಮಿನೂ ಹಚ್ತೀನಿ. ಆಮೇಲೆ ಚಂದ ಕಂಡ್ರೆ ನಿನ್ನನ್ನ ಮದುವೆ ಆಗ್ತೀನಿ.
ಈ ಮಾತು ಖರೆ ಆದ್ರ ನಮ್ಮ ಮದ್ವಿ ಹೆಂಗಾಗ್ತೈತಿ ಗೊತ್ತದನ?
ಹೆಂಗಾಗುತ್ತ?
ಹಿಂದ್ ಮಾಡಿರಬಾರ್ದು, ಮುಂದೆ ಯಾರು ಮಾಡ್ಕೊಂಡಿರಬಾರ್ದು, ಹಂಗ ಮಾಡ್ತೀವಿ ನೋಡು ಮದ್ವಿ.
ಅವ್ವಾ
ಈಗ ನಮ್ ಇಬ್ಬರು ಗಟ್ಟಿ ಮಾಡ್ಯಾರ ಅಂತ ಇಟ್ಕೋ. ನೀನು ನಿಮ್ಮೂರಾಗಿರ್ತೀನಿ, ನಾನು ನಮ್ಮೂರಾಗಿರ್ತೀನಿ.
ಹೌದು.
ಅವಾಗ ಮುಂದೆ ಶಿವರಾತ್ರಿ ಹಬ್ಬಕ್ಕೆ ಮದ್ವಿ ಗಚ್ಚಿ ಎಲ್ಲ ಬಂದಿರ್ತದ, ನಿನಗೆ ಹೇಳಿ ಕೊಟ್ಟು ಕಳಿಸ್ತೀವಿ.
ಹ್ಮ್
ಮುಂದೆ ಒಂದ್ ವಾರ ಇರ್ಲಕ್ಕಾಗಿ ನಮ್ಮ ಮನೆಗೆ ಸುಣ್ಣ ಬಣ್ಣ ಬಡದು ಮನೆ ಮುಂದೆ ತೆಂಗಿನ ಗಿಡ ಬಾಳೆ ಗಿಡ ಕಟ್ಟಿ ಮಾಯಿ ಹಚ್ಚಿಬಿಟ್ಟೇವ ಅಂದ್ರ ಇವ್ರದ್ದು ಮದ್ವೆ ಆದ ಊರಾಗ ನಂಗೆ ಗೊತ್ತಾಗ್ತೈತಿ.
ಹ್ಮ್ ಹ್ಮ್
ಅವಾಗ ನಾನು ಟಿಪ್ ಟಾಪ್ ಆಗಿ ಮ್ಯಾಳಿ ಮ್ಯಾಲ ನಿನಗ್ ನೋಡ್ಕೊಂತ ನಿಂತಿರ್ತೇನೆ ನೋಡು.
ಮ್ಯಾಳಿಗೆ ಮೇಲೆ ಏನ್ ನಿಂತ್ಕೊಂಡ್ ನೋಡ್ತೀನಿ?
ನೀವು ಮದುವೆ ಮಂದಿಗೆ ಯಾವಾಗ ತುಂಬ್ಕೊಂಡು ಬರ್ತದ ಲಾರಿ ಅಂತ ನೋಡ್ತೀನಿ.
ಹೌದೇನ?
ಅವಾಗ ಅಷ್ಟ್ರೊಳಗೆ 8-9ಕ್ಕೆ ನೀವು ಬಂದಿರ್ತೀರ, ನಿಮ್ಮನ್ನು ಒಯ್ದು ಹಣಮಂದರ ಗುಡಿಯಾಗ ಇಳಿಸ್ತೀವಿ ನಾವು.
ಏ ಹೋಗಿ ಹೋಗಿ ಹನುಮಂತರ ಕೂಡ ಕಳಿಸ್ತೀವಲ್ಲಪ್ಪ.
ಯಾಕ? ಏಯ್, ಅದೇನು ಕಮ್ಮ ಐತೇನೆ? ಬಡವರ ಮದ್ವಿ ಛತ್ರಿ ಇದ್ದಂಗ ಐತಪ್ಪ. ಅದ್ರಾಗ ಊರಿಗೆ ಮಿಕ್ಕಿದವ್ರಿಗೆ ಇರ್ಲಾಕ ಅಂತ ಊರಿಗೆ ಒಂದು ಹನುಮಂದರ ಗುಡಿ ಕಡಿಸ್ಯಾರ.
ಇರ್ಲಿ, ನಮಗ್ ಒಯ್ದು ಹನುಮಂತರ ಕೂಡ ಇಳಿಸ್ತಿ. ಮತ್ತ ಮುಂದೇನು ಮಾಡವ?
ಮುಂದೇನು ಮಾಡೋದು? ನೀ ಅಲ್ಲೇ ಮಂದ್ಯ ಕುಂತಿರ್ತಿದ್ದೆ, ನಾವು ಅಲ್ಲಿಗೆ ಬಂದಿರ್ತೀವಿ, ಮಾಡ್ಕೊಳವ್ ಎಲ್ಲೇನಂತ ಕದ್ದು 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 ನೋಡ್ತಿ. ನಾನು ಮಾರಿ ನೋಡಿರಂಗಿಲ್ಲ, ಹಂಗ ನಿಂದಿಷ್ಟು ನೋಡ್ದಂಗ ಮಾಡ್ತೀನಿ.
ಏನ್ ನೋಡ್ತಿ?
ಮಾರಿ ಅಲ್ಲಿ ಕುತ್ತಾಗ ಗೊತ್ತಾಗ್ತದ ನೋಡಿ ನಿನಗ ಮದಿಮಗಳಾದ್ಮೇಲೆ.
ಇರ್ಲಿ ಹೇಳ. ಅಲ್ಲ, ನಾನೇನೋ ಒಯ್ದು ಕುಂದ್ರಸ್ತಿ ನಮಗ, ಮತ್ತ ನೀ ಎದ್ರ ಮೇಲೆ ಕುಂತ ಬರ?
ನಾ 7 ಗಂಟೆ ಕುದುರೆ ಮೇಲೆ ಕುಂತ ಬರ್ತೀನಿ,
ಹ್ಞೂ, ಹೆಂಗ್ ಬರ್ತಿ ತೋರಿಸು.
ನೀ ನಿಂದ್ರು, ನಾ ಬರ್ತೀನಿ ನೋಡಿ ಈಗ.
ಹಿಂಗ ಬಂದು ರಾಜನಾಗ ಬಂದು ನಿನ್ನ ಮಗಲಾಗ ಕುಂತು ತಾಳಿ ಕಟ್ತೀನಿ ನೋಡು. ಹಿಂಗ
ಮದುವೆ ಆಯ್ತು.
ಈಗ ನಾವಿಬ್ರು ಗಂಡ ಹೆಂಡತಿ ಆದ್ವಿ. ಆಮೇಲೆ ಮೆರವಣಿಗೆ ನಡೀತದ ನೋಡು ಮುಂದ.
ಉರುಣಿಗೆ ನಡೀತದ.
ನಾವ್ ಹಿಂಗ್ ಕೈ ಕೈ ಹಿಡ್ಕೊಂಡು ಹೊಂಟಿರ್ತೀವಿ, ಮುಂದೆ ಬ್ಯಾಂಡ್ ಬಾಜಿ ಅವರು, ಮುಂದೆ ಡ್ಯಾನ್ಸ್ ಹೊಡಿ ಅವರು, ಏನು ಮೆರವಣಿಗೆ ಮೆರವಣಿಗೆ ಅದ್ದೂರಿನಿಂದ ಮೆರವಣಿಗೆ ನಡೀತದ ನೋಡು.
ಉರುಣಿಗೆ
ಹಾ, ನಮ್ಮ ಊರಾಗ ಮೆರವಣಿಗೆ ಮಾಡ್ತಾರ. ಮೆರವಣಿಗೆ ಬಾರ್ತಾರ ಬಾರ್ತಾರ, ಬೆಂಡ ಕರ್ಸಿವ್ರ ಎಲ್ಲ ಬಾರ್ತಾರ.
ಬರ್ತಾರೆ ಯಾರು?
ಕೇಳಿ ಹ್ಯಾ ಬರ್ತಾರ. ಹಿಂಗಾತದ ನೋಡ್ ನಮ್ಮ ಮೆರವಣಿಗೆ. ಮದ್ವೆ ಮುಗಿದ ಮ್ಯಾಲ ನೀ ಯಾವಾಗ ನಮ್ಮ ಮನೆಗೆ ಬರ್ತೀಯ,
ನಿಮ್ಮ ಮನೆ ಬರ್ಲಾರ ಹೋಗ್ತಾರ ಮುಂದೆ ಕೂತಾರ.
ಅವಾಗ ನಮ್ಮ ಇಬ್ಬರದು ಫಸ್ಟ್ ನೈಟ್ ನೋಡು.
ಏಟ್ ಮಗ ಊಟ
ನೀ ಹಾಲು ತಗೊಂಡು ಬಂತಿ, ನಾ ನಾಚ್ಕೊಂತ ಗೋಲ್ಯಾಗ ಕುಂತಿರ್ತೀನಿ ನೋಡು.
ಹೆಂಗ್ ನಿಂದಿರ್ತಿ?
ಹೆಂಗ್ ನಿಂತಿರ್ತೀನಿ? ಹಿಂಗ್ ನಿಂತಿರ್ತೀನಿ ನಾಚ್ಕೊಂಡು.
ಅಯ್ಯೇ ಹಂಗ ನಿಂದ್ರಾಕ ನೀನ್ ಹೆಂಗಸನ? ಚಂದ ನಿಂದ್ರ ಬರ್.
ಮತ್ತೆ ಹೆಂಗ ಇದು ಸುಂದ್ರಿ, ಫಸ್ಟ್ ನೈಟ್ ಹಗಲ ಇಟ್ಕೊಮ್ಮ, ರಾತ್ರಿ ಇಟ್ಕೊಮ್ಮ?
ಮಟ ಮಟ ಮಧ್ಯಾಹ್ನದಾಗ ಇಟ್ಕೊಳ್ಳ.
ಯಾಕ ಬಿಸಿಲು ಬಾಳ ಇರ್ತದ ಅವಾಗ.
ಸಮಯ
ಏನು ನನ್ನ ರಾಣಿ,
ಏನ್ ಅಡವ್ಯಾಗದಿ?
ನೀ ನನ್ನ ಅಡಿವಾಗಿದ್ದೀನಿ ಇಟ್ಟು ಜೋರು ಒದರಾಕತ್ತಿ. ಚಂದ ಕರಿ,
ಏ ಮತ್ತೆ ಹೆಂಗ್ ಕರಿಬೇಕು ಹೇಳ?
ಚಂದ ಕರಿ.
ಚಂದ ಹೆಂಗ್ ಕರಿಬೇಕು?
ಗಂಡಗೆ ಹೆಂಗ್ ಕರ್ತಾರ ಕರಿ, ರೀ ಸ್ವಾಮಿ ಅಂತ ಕರಿ.
ಇವೆಲ್ಲ ಆಗಂಗಿಲ್ಲ. ನಮ್ ಬಾಯಾಗ ರೀ ಅನ್ನೋದ ಬರಂಗಿಲ್ಲ.
ಏನಂತಿ?
ನಮ್ದು ಏನಿದ್ರು ಎಲ್ಲ ಏ ಯಾಕ್ಲೆ ತಿಂಡಿ ಎಲ್ಲ ಏನ್ ಗಮ್ಮತ್ ನಮಗ?
ಆ ಗಂಡಗೆ ಹೆಂಗ್ ಕರಿತಾರ?
ಏನ್ ಕಡೆ ನಾವು ಗಂಡ ಕರೋದು ಹಿಂಗ
ಏ ಕರಿ, ಹೆಂಗಾರ ಕರಿ, ಖುಷಿ ಐತೆ ನಮಗ, ಕರಿ.
ಕರಿಲ?
ರೀ ಸ್ವಾಮಿ,
ಏನು ಪ್ರಿಯೆ,
ತಮಗಾಗಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ಈ ಹಾಲು ನನಗೆ ಕುಡಿಯುವ ಅಭ್ಯಾಸ ಇಲ್ಲ ರಾಣಿ.
ಮತ್ತೇನು ಕುಡಿಯುವಿರಿ ಸ್ವಾಮಿ?
ಬಿಸಿ ಬಿಸಿ ನೀರಿದ್ದರೂ ತಗೊಂಡುಕೊಂಡು ಬಾ.
ಯಾರು ಬಿಸಿ ಬಿಸಿ ನೀರು ಕುಡಿತಾರಲ್ಲ?
ಏನೋ ಖುಷಿ ಹೆಚ್ಚಾಗಿ ಎದವ ತೆದವ ಆಗ್ಲಿಕ್ಕೆ ನನಗೆ.
ಇರ್ಲಿ ಬಿಡಿ ಸ್ವಾಮಿ, ಫಸ್ಟ್ ಟೈಮ್ ದಿನ ಬಿಸಿ ಬಿಸಿ ನೀರು ಕುಡಿಬಾರ್ದು, ಈ ಸಾದಾ ಹಾಲನ್ನೇ ಕುಡಿಯಿರಿ ಸ್ವಾಮಿ.
ಈ ಸಾದಾ ಹಾಲು ಕುಡಿಯುವ ಅಭ್ಯಾಸ ನನಗಿಲ್ಲ ರಾಣಿ.
ಮತ್ತೇನು ತಲೆ ಸ್ವಾಮಿ?
ಬದಾಮಿ ಹಾಲಿದ್ರೆ ಒಂದು ಲೋಟ ತೆಗೆದುಕೊಂಡು ಬಾ ಪ್ರಿಯೆ.
ಶಿವ ಶಿವ ಪರಮಾತ್ಮ ಸ್ವಾಮಿ,
ಯಾಕೆ ಹೇಳು ರಾಣಿ.
ಬಾದಾಮಿ ಹಾಲಿಡುವ ಎಮ್ಮೆ ಕೊಂಡಬಾರ್ದಾಗ ಬಿದ್ದೈತಿ ಸ್ವಾಮಿ.
ಏ ನಿಮ್ಮವನ ಈ ಬದಾಮಿ ಹಾಲು ಎಮ್ಮಿ ಹಿಂಡ್ತಾವ, ಅಂಗಡಿಯಾಗ ರೆಡಿಮೇಡ್ಸ್ ಬಾಟ್ಲಾಗ ಸಿಗ್ತಾವ, ಅದು ತಗೊಂಡ ಬಾರ ನಿನ್ನವನು.
ಓ ಹೌದಲ್ಲ, ನಮಗೂ ಫಸ್ಟ್ ಟೈಮ್ ಅಪ್ಪ ಎದೋ ತೆದವ ಆಕೈತಿ.
ಮತ್ ಅದ್ರ ಬಗ್ಗೆ ಆಗೈತೆ
ಇರ್ಲಿ ಬಿಡಿ ಸ್ವಾಮಿ, ಮತ್ತೇನಾದ್ರೂ ನಿಮಗೆ ತಿನ್ನಲು ತರಲೇ
ಅಲ್ಲ, ಬಾಯಿ ಕೆಟ್ಟಿದೆ. 2 ಪ್ಲೇಟ್ ಗುಲಾಬ್ ಜಾಮೂನ್ ಇದ್ರೆ ತೆಗೆದುಕೊಂಡು ಬಾ ರಾಣಿ.
ಸ್ವಾಮಿ?
ಹೇಳುದನ್ನ ಪ್ರಿಯೆ.
ಗುಲಾಬ್ ಜಾಮೂನ್ ತೀರಿ ಹೋಗಿವೆ, ರಾತ್ರಿ ಮಾಡಿದ ಹುಗ್ಗಿ ಇದೆ ತರಲೇ?
ಹುಗ್ಗಿ ಇಲ್ಲ, ನುಚ್ಚ ಮಜ್ಜಿಗೆ ತೊಂಬ. ನೀ ಕುಂದ್ರಕತ್ತಿ, ನಿನ್ನ ಮುಂದೆ ಕುಂತು ಬೆಳತನ ಸುಮ್ಮನೆ ನಿಮ್ಮ ಅವನ. ಫಸ್ಟ್ ದಿವಸ ಯಾರು ಹುಗ್ಗಿ ತಿರ್ಸ್ತಾರ ನಿನ್ನ ಅವನ?
ಮತ್ತೇನ್ ಕೊಡ್ಬೇಕು?
ಅಲ್ಲ, ನಯ ನಾಜುಕಲಿಂದ ಹಣ್ಣ ಹಂಪಲ ಹಾಲು ತಂದು ಕೊಡೋದು ಕೇಳಿನಪ್ಪ, ಅದೇ ಬಿಟ್ಟು ಹುಳ ನುಚ್ಚು ತಂದು ಕೊಡ್ತಾ ಹುಗ್ಗಿ ತಿನ್ಸ್ತಾರ ಅವನ.
ನಿಂದ್ರ ನಿಂದ್ರ, ನಿನಗೆ ಹಾಲ ತಂದು ಕೊಡ್ತೀನಿ ನಿಂದ್ರ.
ತೊಂಬ ಚೀಲ ಚಲೋತ್ನಾಗೆ ಕುದಿಸ್ಕೊಂಡು ತೊಂಬ, ಸಕ್ಕರೆ ಹಾಕ, ಯಾಲಕ್ಕಿ ಹಾಕ.
ಸ್ವಾಮಿ,
ಹೇಳ ಪ್ರಿಯ.
ಹಾಲಲ್ಲಿ ಹೇಲಕ್ಕಿ ಹಾಕಿ ಹಾಲು ತಂದಿರುವೆ, ತೆಗೆದುಕೊಳ್ಳಿ.
ಆ ಹಾಲಲ್ಲಿ ಏನ್ ಹಾಕಿನಂದಲ್ಲ?
ಹಾಲಲ್ಲೇ ಹೇಲ್ ಹಾಕಿ ಗದ ಗದ ಕುದಿಸಿಕೊಂಡು ಬಂದಿರುವೆ, ತೆಗೆದುಕೊಳ್ಳಿ.
ಏ ನಿಮ್ಮವನ, ಇವನವನ ಇದಕ್ಕೆ ಕರೀಲಾರಕ್ಕೆ ಕಟ್ಕೊಂಡು ನಾವು ಫಜತಿಗೆ ಬೀಳಂಗ್ ಕಾಣ್ತೀವಪ್ಪ. ಎದ್ರೆ ಏನ್ ಹಾಕ್ತದ ಒಂದು ಗೊತ್ತಾಗವಲ್ದಿದ್ರು ಅವನು. ಏ ನಿಮ್ಮವನ, ಅದು ಹಾಲಲ್ಲಿ ಹೇಲಲ್ಲ, ಏಲಕ್ಕಿಯನ್ನು ಯಾಲಕ್ಕಿ ಯಾಲಕ್ಕಿ.
ಅದೇ ಅದೇ ಹಾಲಲ್ಲಿ ಹೇಲ್ ಹಾಕಿ,
ಇನ್ನವನು ಉಂಡಿದೆಲ್ಲ ವಾಂತಿ ಮಾಡ್ಸಂಗ್ ಕಾಣ್ತೀನಿ ನನಗೆ. ಯಾಲಕ್ಕಿ ಹೇಲಲ್ಲ, ಯಾಲಕ್ಕಿ ಯಾಲಕ್ಕಿನೇ.
ಅದೇ ಹೇಲ್ ಹಾಕಿ ಹೇಲ್ ಹಾಕಿ.
ಒಂದು ಕೆಲಸ ಮಾಡು ಪ್ರಿಯ, ಇದು ಒಬ್ಬರಿಗೆ ಕುಡಿಯುವಂತ ಹಾಲಲ್ಲ, ಪ್ರಿಯ ಪ್ರಿಯತಮ ಕಲಸೇ ಕುಡಿಯೋಣ ಬಾ ಪ್ರಿಯ.
ಇಲ್ಲ ಸ್ವಾಮಿ, ಅದು ಪುರುಷರಿಗೆ ಬೇಕು ಶಕ್ತಿ. ಹಾಲಲ್ಲಿ ಹೇಲ್ ಹಾಕಿರೋ ಹಾಲನ್ನು ಕುಡಿ.
ಬೇಡ
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ತರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಏನು ಪ್ರಿಯೆ, ಏನು ಪ್ರಿಯೆ, ಲೈಟ್ ಆಫ್ ಮಾಡೋಣವ? ಪ್ರಿಯೆ, ಲೈಟ್ ಆಫ್ ಮಾಡಿ ನಮ್ಮ ಸರ್ಸ ಶುರು ಮಾಡೋಣವ?
ಬಾ ಬಾ ಬಾ. ಆ!
ಏ ನಿಮ್ಮವನ ಊರ್ ಮಂದಿಗೆಲ್ಲ ಕೂಡಿಸ್ತಲ್ಲೇ.
ಏ ನಿಮ್ಮ ಅವ್ರು ಜಲ್ದಿ ಲೈಟ್ ಹಾಕ್ರು ಅಲ್ಲೇ. ಏಯ್ ಏನ ಅವಾಗಲೇ ಶುರು ಮಾಡಿ ಏನ?
ಏ ನಿಮ್ಮನ್ನು ಫಸ್ಟ್ ನೈಟ್ ಊರ್ ಮಂದಿಗೆಲ್ಲ ಕೂಡಿಸ್ತ್ಯಾ?
ಅವ್ವರ ಬೊಬಣೆ ಫಸ್ಟ್ ನೈಟ್ ಅದು ಫಸ್ಟ್ ನೈಟ್.
ಯಾಕ?
ಇನ್ನ ಮದುವೆ ಆಗಿಲ್ಲ, ಚುಮ್ ಚುಮ್ಕೆ.
ಯಾವಾಗ ಮಾಡೋರು ನಾವೇ ಅಲ್ಲೇ.
ವೆಲೆ ವೆಲೆ ನೇನೆ. ಹೌದು, ಏನಾಯ್ತು ಈಗ?
ಏನಾಯ್ತು ಈಗ?
ಶುರು ಮಾಡುದು ಮಗ ಗಾಡಿ.
ಇಟ್ಟು ಬಂದ್ ಮಾಡ್ತಾರೆ, ಕದ್ದು ಮುಚ್ಚಿ ಹೇಳಿದ್ರೆ ಬಿಡ್ತಿದ್ದಿಲ್ಲ ಏನ?
ಶುರು ಮಾಡ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀನನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಳ್ಗಿ ಮ್ಯಾಗ ನೀ ಆಡುಬಾ ಆಡುಬಾ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಳ್ಗಿ ಮ್ಯಾಗ ನೀ ಆಡುಬಾ ಆಡುಬಾ.
ನನ್ನ ಕಂದ ಹುಡುಗಿ ಗಗರಿ ಹೊಲದ ಕಸರಿ ತಂದಿ ಬೆಲ್ಲ ಚವರಿ ಬೆಲ್ಲ ಕೊಟ್ಟ ತಿನಿಸಿದೆಲ್ಲ ಬೇಸರ ಉಂಡಿ ತುಟಿಯ ಮ್ಯಾಲ ರಸ ರಸ ಗೆಳತಿ ರಚಿತ ರಾಮ ಕಂದಂಗ ಕಾಣಿ ಸಕ್ಕ ಹುಡುಗಿ ಹಬರಡ ಜಾತಿ ಹಸಿರ ಗಿಳಿ ನೋಡುವಂಗ ನೋಡ್ತಿ ಕೊಡಿಯಾಗ ಬಾಯಗ ರೈತ ಚಂದ ಐತಿ ಬೀಳಿಯ ರಾಗ ಗಗನ ಕೇರಿ ಮೋಹನ ರೈತ ಮನಿಗೊಂದು ಪಾಠದ ಕಟ್ಟಿದ ಸಿಕ್ಕಲ್ಲಿ ಹವಯ ಬಿಸಬಿಸ ಕಣ್ಣಿನ್ಯಾಗ ಕುರುಕುರಿ ತಿನಸ ಸಿಕ್ಕಲ್ಲಿ ಹವಯ ಬಿಸಬಿಸ ಕಣ್ಣಿನ್ಯಾಗ ಕುರುಕುರಿ ತಿನಸ ನಿನ್ನ ಮ್ಯಾಲೆ ಮನಸ್ಸು ಹೋತ ನನಗ ದಾರಿ ನೀ ಗುರುತ. ಲಾ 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 ಲಾ.